ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ಯಾಟರ್ಡೆ. ಇವತ್ತು ಲಾಗೆ ಶೇರ್ ಮಾಡ್ಕೋತಾ ಇಲ್ಲ. ನ್ಯಾಚುರಲ್ಲಾಗಿ ಅತ್ತೆ ಸೊಸೆಯರು ಮನೆಯಲ್ಲೂ ಯಾವ ರೀತಿ ಆಡ್ತಾರೆ ಅದನ್ನು ನಿಮ್ಮ ಜೊತೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಟೂ ಟೂ ಪಾರ್ಟ್ಸ್ ಅಭಿನಯ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು like, share, comment and subscribe. ನ್ಯಾಚುರಲಾಗಿ ಯಾವ ರೀತಿ ಇದ್ದೀನಿ ಅದೇ ರೀತಿ ಮಾಡ್ತಾಯಿದ್ದೀನಿ. ಏನು ಮೇಕಪ್ ಏನೂ ಹಾಕಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಬನ್ನಿ, ಅತ್ತೆ ಪಾರ್ಟ್ ಫಸ್ಟ್ ಮಾಡೋಣ, ಆಮೇಲೆ ಸೊಸೆ ಪಾರ್ಟ್ ಮಾಡ್ತೀನಿ, ಓಕೆನಾ?
ಏ ಬೇಬಿ, ಇನ್ನು ಅಡುಗೆ ಮಾಡಿಲ್ವೇನೆ? ಏನ್ ಮಾಡ್ತಾ ಇದೀಯಾ? ಹೊಟ್ಟೆ ತುಂಬಾ ಹೊಟ್ಟೆ ಹಸಿತೈತೆ, 12 ಗಂಟೆ ಆಯ್ತು. ಒಂದು ಇನ್ನು ಅಡುಗೆ ಮಾಡಿಲ್ವಾ? ಏನ್ ಮೊಬೈಲ್ ನೋಡ್ತಾ ಕೂತ್ಕೊಬಿಟ್ರೆ ಅಡುಗೆ ಏನ್ ಮಾಡೋದು? ನಿಮ್ಮ ಅಪ್ಪ ಬಂದ್ ಮಾಡ್ತಾನ?
ಏನತ್ತೆ ಮಾಡ್ತಿದ್ದೀನಿ ರೀ. ಇವಾಗ ಅಡುಗೆ ಮಾಡಬಾರ್ದಾ? ನಮ್ಮ ಅಪ್ಪನ ನಮ್ಮ ವಂಶಸ್ಥರನ್ನ ಏನು ಕರಿತೀರಾ? ನಾನೊಬ್ಳು ಬಂದಿರೋ ಸಾಕಲ್ವಾ? ಎಲ್ಲ ಮನೆ ಜನ ಎಲ್ಲ ಬರ್ಬೇಕಾ ನಿಮ್ಮನ್ನ ಸೇವೆ ಮಾಡೋಕ್ಕೆ? ಮಾಡೋವರೆಗೂ ಇರಿ ಒಂದು ಸ್ವಲ್ಪ. ಏನು ಬೆಳಗ್ಗೆ ತಿಂತೇನು ದೆವ್ವ ಬರ್ಕೊಂಡು ಹೋಯ್ತಾ? ಬೆಳಗ್ಗೆ ಮಾಡಿ ಇಕ್ಲಿಲ್ವಾ ನಿಮಗೆ?
ಮಾಡಿಕ್ಕಿದ್ಯಾ ಕಣೇ. ಒಳಾದ್ರೂ ಹೊಟ್ಟೆ ಹಸಿತೈತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಅಷ್ಟು ಚೆನ್ನಾಗಿ ಅಡುಗೆ ಮಾಡಿದಾರೆ ನೋಡು, ಅದಕ್ಕೆ ಹೊಟ್ಟೆ ಹಸಿತೈತೆ, ಚೆನ್ನಾಗಿ ತಿನ್ನಕ್ಕಾಗ್ಲಿಲ್ಲ. ಸೊ ಅದಕ್ಕೆ ಇವಾಗ ಹೊಟ್ಟೆ ಹಸಿತೈತೆ, ಬೇಗ ಬೇಗ ಮಾಡು. ನಿಮ್ಮ ಅವ್ವ ಬುದ್ಧಿ ಕಲ್ಸ್ಕೊಟ್ರೆ ಇದೆ ನಿನಗೆ? ಒಳ್ಳೆ ಗೊಬ್ಬರತನ ಕಲ್ಸಿಲ್ವಾ ನಿನಗೆ? ಬೇಗ ಬೇಗ ಅಡುಗೆ ಮಾಡು. ನನ್ನ ಮಗ ಬುಟ್ಟಿಗೆ ಹಾಕಬಿಟ್ಟಲ್ಲ. ಇವಾಗ ಬೇಗ ಬೇಗ ಅಡುಗೆ ಮಾಡಕ್ಕಾಗೋದಿಲ್ವಾ?
ಏನು ನಾನು ಬುಟ್ಟಿಗೆ ಹಾಕಣ್ಣ? ಏನಂತೆ ಮಾತಾಡ್ತಿದ್ದೀರಾ ನೀವು? ನಾನು ಬುಟ್ಟಿಗೆ ಹಾಕಣ್ಣ? ಓ, ನಮ್ಮ ನಮ್ಮ ಅಪ್ಪನ ಮನೆ ವರದಕ್ಷಿಣೆ ಕೊಟ್ಬಿಟ್ಟು ನೀವು ಮದುವೆ ಮಾಡಿ ಕಳ್ಸಿರೋದು, ಹಂಗೆ ಕಳ್ಸಿಲ್ಲ, ಅರ್ಥ ಆಯ್ತಾ? ಓ, ಅತ್ತೆ ನೋಡ್ಕೊಳ್ಳಿ ಅಂತಲ್ಲ ಮದುವೆ ಮಾಡಿ ಕಳ್ಸಿರೋದು. ನನ್ನ ಗಂಡ ನನ್ನ ಮಕ್ಳು ನೋಡ್ಕೊಳ್ಳೋದು ಬೇಡವಾ? ಏನು ಮಾತಾಡ್ತಿದ್ದೀರಾ ನೀವು? ಚೆನ್ನಾಗಿ ಮಾಡಕ್ ಕೊಡ್ತೀನಿ, ತಿಂದ್ಬಿಡ್ತೀರಲ್ಲ, ಇನ್ನೇನು ಕುಣಿಯೋದನ್ನೇ ಮನೇಲಿ? ಬನ್ನಿ ಇಲ್ಲಿ ಮಾಡಿ, ಗೊತ್ತಾಯ್ತದೆ ಹೆಂಗಿರ್ತದೆ ಅಂತ ಹೇಳ್ಬಿಟ್ಟು ಗೋಕೊತ್ತಾನ. ನಿಮ್ಮ ಕಾಲದಲ್ಲಿತ್ತು ಹಂಗಲ್ಲ ಈಗ.
ನಮ್ಮ ಕಾಲದಲ್ಲಿ ಹೆಂಗೆ ಇತ್ತು? ಅವಾಗಲೂ ಅಡುಗೆ ಮಾಡ್ತಿದ್ದು. ಅಂದ್ರೆ ಏನಂದ್ರೆ ಆಗ ಬೆಳಗ್ಗೆ ಮಾಡ್ಬಿಟ್ಟು ಮಧ್ಯಾಹ್ನ ತಿನ್ಕೊಳ್ಳು. ಇವಾಗ ಏನೋ ಒಂಚೂರು ಬಿಸಿ ಬಿಸಿ ಮಾಡತ್ತೀಯವ, ಅದಕ್ಕೆ ಮಾಡ್ತೀಯಲ್ಲ, ನನ್ನ ಮಗ ಗೊತ್ತಾಗೋದಿಲ್ವಾ? ಮಾಡಕ್ಕು. ಏನ್ ಮಾಡಕ್ಕೆ ನಿಮ್ಗೆ ದಾಡಿನ? ನಿಮ್ಮ ಊರು ನಿಮ್ಮ ಮಕ್ಳು ಇದೆಲ್ಲ ಬುದ್ಧಿ ಕಲ್ಸ್ಕೊಟ್ಟಿರೋದು. ಬೇಗ ಬೇಗ ಅಡುಗೆ ಮಾಡೋ, ನನ್ಗೆ ಹೊಟ್ಟೆ ಹಸಿತೈತೆ.
ಮಾಡ್ತೀನಿ ರೀ, ಮಾಡ್ತೀನಿ. ಏನಕ್ಕಂಗೆ ಬಿಡ್ಕೋತೀರಾ? ಅಡುಗೆ ಮಾಡೋದೇನು ಬೇಡವಾ? ನಾನೇ ಹೋಗಿ ಕೂತ್ಕೊಳ್ಳ ಒಲೆ ಮೇಲೆ. ನೀನು ಬೆಳಗ್ಗೆ ತಿಂದ ದಯ್ಯ ದಯ್ಯ ಬಕ್ಕಂದೋಯ್ತಾ ನಿಮ್ಮ ಹೊಟ್ಟೆ ಒಳಕ್ಕೆ? ಬೇಗ ಬೇಗ ಮಾಡ್ತೀನಿ ರೀ.
ಈ ವಯಸ್ಸಲ್ಲ ಹಿಂಗೆ ಆಡ್ತಾಳಲ್ಲ ಈ ಮುದುಕಿ, ಇನ್ನು ಹುಡ್ಗಿಲ್ ಹೆಂಗಾಡಿದ್ರು ಯಪ್ಪ. ಎಂತೆಂತ ಎಂತ ರಾಕ್ಷಸಿ ಸೊಸೆ ಆಗ್ಬಿಟ್ಟು ನಾವು ಕಾಣೆ ನಾನು ತಾಯಿ.
ಏನೇ ನನ್ನನ್ನೇ ರಾಕ್ಷಸಿ ಅಂತೀಯ? ಬರ್ಲಿ ತಡಿ, ನನ್ನ ಮಗ ಹೇಳ್ತೀನಿ. ನನ್ನನ್ನೇ ನಿಮ್ಮ ಅತ್ತೆನೇ ರಾಕ್ಷಸಿ, ನಿಮ್ಮ ಅವ್ವನೇ ರಾಕ್ಷಸಿ ಅಂತವಳೆ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗನ 9 ತಿಂಗಳು ಹೊತ್ತು ಎತ್ತು ಸಾಕಿ ಈಗ ನಿನ್ ಕೈ ಕೊಟ್ಟಿರೋದಕ್ಕೆ ನೀನು ಅಷ್ಟೆಲ್ಲ ಆಡ್ತೀಯ?
ಮದ್ವೆ ಯಾಕೆ ಮಾಡಿದ್ರಿ? ನೀವೇ ಇಟ್ಕೊಳ್ಳಿವ್ರು, ಮದ್ವೆ ಮಾಡಬಾರ್ದಾಗಿತ್ತು. ಸೊಸೆ ಕೈಗೆ ಯಾಕೆ ಒಪ್ಸಿದ್ರಿ? ನೀವೇ ಇಟ್ಕೊಂಡಿದ್ರೆ ನೀವೇ ಕಷ್ಟ ಸುಖ ಎಲ್ಲ ನೋಡ್ಬೋದಿತ್ತಲ್ವಾ? ತಡ್ಕೊಂಡಿರ್ಬೇಕು. ಏನು 10 ನಿಮಿಷ ಹೊಟ್ಟೆ ಹಸ್ರು ಹಸ್ಕೊಂಡಿರೋದಿಲ್ಲ. ಬೇಗ ಬೇಗ ತರಕಾರಿ ಕಟ್ ಮಾಡ್ತೀನಿ, ನೀರೇ ಮಾಡ್ತೀನಿ ಅಡ್ಗೆನ, ತಿಂದು ತೇಗಿರಂತೆ.
ಏನೇ ನನ್ನೇ ತಿಂದು ತೇಗು ಅಂತೀಯಲ್ಲ, ಬೇಗ ಬೇಗ ಮಾಡೋ, ನನ್ನ ಹೊಟ್ಟೆ ಹಸಿತೈತೆ. ಬೆಳಗ್ಗೆಲ್ಲ ಮೆಡಿಸನ್ ಕುಡಿಯೋದು ಹೊಟ್ಟೆ ಹಸಿ ಅಲ್ವಾ? ಮದ್ವೆ ಆಗುವಾಗ ಏನು ಗೊತ್ತಿಲ್ಲ ನಂಗಿದ್ದು, ಈಗ ನೋಡ ಹೆಂಗ್ ಕುಡಿತಾಳೆ ಹೆಂಗ್.
ಹಾಂ, ಮದುವೆ ಆದಾಗ ಒಳ್ಳೆ ಅತ್ತೆ ಅಂತ ತಿಳ್ಕೊಂಡಿದ್ದೆ. ಈಗ ನೋಡಿ ರಾಕ್ಷಸಿ ಅತ್ತೆ ಮದುವೆ, ರಾಕ್ಷಸಿ ಅತ್ತೆ ಸೇರ್ಕೊಬಿಟ್ಟಿದ್ದೀನಲ್ಲ, ಏನು ಮಾಡೋದು? ಈ ಮುದುಕಿಗೆ ಎಷ್ಟು ಮಾಡಕ್ಕಿದ್ರು ಮಾಡೇ ಇಲ್ಲ ಮಾಡೇ ಇಲ್ಲ ಅಂತ ಹೇಳ್ತಾಳೆ. ಬೇಗ ಬೇಗ ಮಾಡ್ತೀನಿ ಇರು, ಬರ್ಲಿ ತಡಿ ನಮ್ಮ ಗಂಡ ಬಂದಾಗ ಹೇಳ್ತೀನಿ. ನಿಮ್ಮ ಅವ್ವ ಹಿಂಗೆ ಕುಣಿತಾಳಲ್ಲ, ಯಾವ್ದಾರ ಆಶ್ರಮಕ್ಕೆ ಸೇರಿಸ್ಬಿಡೋಣ ಅಂತ ಹೇಳ್ಬಿಟ್ಟು.
ನನ್ನನ್ನೇ ಆಶ್ರಮಕ್ಕೆ ಸೇರಿಸ್ತೀಯಾ? ನನ್ನನ್ನೇ ಆಶ್ರಮಕ್ಕೆ ಸೇರ್ಸಕ್ ನಿಂತಿದೀಯಾ? ನಾನು ತರಗುಡ್ಸಿ ಮನೆ ಮಾಡಿದ್ದೀನಿ ಕಣೆ ಆಶ್ರಮ ಸೇರ್ಸಕ್ಕೆ. ನಿಮ್ಮ ಅಪ್ಪ ಬಂದು ಕೊಟ್ಟಿದ್ದಿಲ್ಲ ಅಥವಾ ನಿಮ್ಮ ಅವ್ವ ಬಂದು ಕೊಟ್ಟಿದ್ದಿಲ್ಲ.
ಏನು ಸೀಮೆಗಿರ್ದಿರ ಮನೆ ಕಟ್ಟಿಲ್ಲ ಭಾರತೆ ನೀನು, ಎಲ್ಲರೂ ಮಾಡಂಗೆ ಮಾಡಿದೀಯ, ಸ್ಪೆಷಲಾಗಿ ಏನು ಮಾಡಿಲ್ವಲ್ಲ. ಆಯಿತು ಬಿಡು, ಹೋಲಿ, ಬೇಗ ಬೇಗ ಬೇಸ್ ಹಾಕ್ತೀನಿ. ನಾವು ಆಶ್ರಮಕ್ಕೆ ಸೇರ್ಸಕ್ಕಲ್ಲ ಏನಿಲ್ಲ, ಇಲ್ಲೇ ಸಾಯಿ ಮಂತಿ. ಯಾವಾಗ ನೋಡು ಬರೀ ಅಡುಗೆ ಮಾಡು ಅಡುಗೆ ಮಾಡು, ಹೊಟ್ಟೆ ಹೊಟ್ಟೆ ಅಂತ ಸಾಯ್ತಿ.
ನೀ ಯಾವಾಗ್ಲೂ ಹೊಟ್ಟೆ ಹೊಟ್ಟೆ ಅಂತ ಸಾಯ್ತೀಯ ಅಂತೀಯಲ್ಲ, ವಯಸ್ಸಾದ್ಮೇಲೆ ನಿನ್ಗೂ ಹಂಗೆ ಆಗುತ್ತೆ ಕಣೆ ನನಗೆ. ಈಗಿರೋ ವಯಸ್ಸು ಯಾವಾಗ್ಲೂ ಇರೋದಿಲ್ಲ. ಸ್ವಲ್ಪ ಅದಕ್ಕೆ ಮೇರಿ ನಾನ್ ಬಳೆಯೋ ಅಷ್ಟೇ ನೀನ್ ಬಳೆಯುವಂತೆ. ಆಶ್ರಮಕ್ಕೆ ಹಾಕ್ತಾಳಂತ ಆಶ್ರಮಕ್ಕೆ.
ಏನಂದರೆ ಗೈಸ್, ನಿಮಗೆ ಯಾವಾಗಲೂ ಲಾಗ್ ವೀಡಿಯೋಸ್ ನೋಡಿ ಬೋರ್ ಬೋರ್ ಆಗಿರುತ್ತೆ ಅಂತ ನಾನು ಅತ್ತೆ ಸೊಸೆ ಕಾನ್ವರ್ಸೇಷನ್ ಯಾವ ಥರ ಇರುತ್ತೆ ಎಲ್ಲರ ಮನೆಯಲ್ಲೂ ಅಂತ ಹೇಳ್ಬಿಟ್ಟು, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಅದೇ ಥರ ಇರ್ತಾರೆ ಅಂತ ನಾನು ಅನ್ಕೋತೀನಿ. ಏನಂದರೆ ಯಾವ ಅತ್ತೆನೂ ಸೊಸೆನ ಮಗಳು ಅಂತ ಒಪ್ಕೊಳ್ಳೋದಿಲ್ಲ, ಯಾವ ಸೊಸೆನೂ ಅತ್ತೆನ ಅಮ್ಮ ಅಂತ ಒಪ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಅವರಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದರೆ ಗಂಡು ಮಕ್ಕಳಿಗೆ ಯಾವುದೇ ಸಮಸ್ಯೆ ಇರಲ್ಲ. ಸೊ ಸೊಸೆಯಿಂದರು ಕೂಡ ಅಡ್ಜಸ್ಟ್ ಆಗಬೇಕು, ಅತ್ತೆಂದರು ಕೂಡ ಅಡ್ಜಸ್ಟ್ ಆಗಬೇಕು. ಸೊ ಯಾರೋ ವಯಸ್ಸಾದ ಮೇಲೆ ಯಾರನ್ನೂ ಆಶ್ರಮಕ್ಕೆ, ಅತ್ತೆ ಸೊಸೆ ಚೆನ್ನಾಗಿದ್ರೆ ಆಶ್ರಮಕ್ಕೆ ಸೇರಿಸುವಂಥ ಪರಿಸ್ಥಿತಿ ಬರೋದಿಲ್ಲ ಅಂತ ಹೇಳ್ತಾ, ಸುಮ್ಮನೆ ಒಂದು ಕಾಮಿಡಿ ರೀತಿಯಲ್ಲಿ ಈ ವಿಡಿಯೋನ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ please like, share, comment and subscribe. ಮತ್ತು ಎಂಥ ಕಂಟೆಂಟ್ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಆ ಮೂಲಕ ನಿಮಗೆ ವಿಡಿಯೋನ ಕನೆಕ್ಟ್ ಮಾಡ್ತೀನಿ. Thank you for watching. Bye bye. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye, take care, love you all.